ನಂಗೆ ಇಷ್ಟ ತಾನೆ, ಬರೀ ಅಲ್ಲ ಚೆನ್ನಾಗಿ ಮಾಡಕ್ ಬರೋದು ಅದೊಂದೇನೋ.
ಅಲ್ಲಲ್ಲ, ಏನೋ ಇಷ್ಟ ಜೊತೆಗೆ ಚೆನ್ನಾಗಿ ಮಾಡೋಕ್ಕೆ ಬರೋದು ಮತ್ತು ಬೇಗ ಮಾಡೋದು ಪೊಂಗಲ್.
ಬೇಗ ಮಾಡೋದು ಪೊಂಗಲ್. ನಾನು ಹೋಟೆಲ್ಗೆ ಹೋದ್ರು ಅಷ್ಟೇ ನಾನು ಫುಡ್ ಆರ್ಡರ್ ಸುಮಾರಾಗಿ ಮಾಡ್ತೀನಿ.
ಬೇರೆದನ್ನು ಚೆನ್ನಾಗಿ ಮಾಡಲ್ಲ ಅಂತಲ್ಲ, ಇಲ್ಲ ಇಲ್ಲ, ಚೆನ್ನಾಗೇ ಮಾಡ್ತಾಳೆ. ಅಲ್ಲ, ಆಮೇಲೇನೋ ಬೈತಾಳೆ, ಅದಕ್ಕೆ ನಾನು ಹಿಂಗೆ ಹೇಳ್ತಿದ್ದೀನಿ ಅಂತ ದೇವರಾಣೆ ಇಲ್ಲ.
ನಾನು
ಸ್ಟಾರ್ಟಿಂಗ್ RCC
ಹಾಂ, ಸ್ಟಾರ್ಟಿಂಗ್ RCC ವಾಪಸ್ ಮಾಡ್ಬೇಕಲ್ವಾ?
ಫೋಟೋನ ಸೆಲೆಕ್ಟ್ ಮಾಡ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಯಾವ ದೇವ್ರ ಫೋಟೋನ ಸೆಲೆಕ್ಟ್ ಮಾಡ್ತೀನಿ.
ಚಿವಿ.
ಅಣ್ಣ ಎಲ್ಲೋಗಿದ್ದ?
ಅನ್ನ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ನನ್ನ ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 11 ಗಂಟೆ ಆಗ್ತಾ ಇದೆ. ಸೊ ನಾನು ರೆಡಿಯಾಗಿದ್ದೀನಿ, Naveen ಪೂಜೆ ಮಾಡ್ತಾ ಇದ್ದಾರೆ. ಅವ್ರು ಪೂಜೆ ಮುಗಿಸಿದ ತಕ್ಷಣ ನಾನು Naveen ಇಬ್ಬರು ಹೊರಗೆ ಹೋಗ್ತಾ ಇದ್ದೀವಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ನಮ್ಮನೇಲೇ ಮಾಡ್ಕೊಂಡಿದ್ದೆ, ಹೇಳಿದ್ನಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ ಅಂತ. ಆ್ಯಂಡ್ ನನ್ನ ಫೇವ್ರೆಟ್ ಪೊಂಗಲ್, ಖಾರ ಪೊಂಗಲ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಬ್ರೇಕ್ಫಾಸ್ಟಲ್ಲಿ ಅಟ್ ಪ್ರೆಸೆಂಟ್ ನನಗೆ ಕೆಮ್ಮೇ ಕಡಿಮೆ ಆಗಿಲ್ಲ ಇನ್ನೂ.
ಬ್ರೇಕ್ಫಾಸ್ಟಲ್ಲಿ ರಮ್ಮಿಂಗೆ ಚೆನ್ನಾಗಿ ಮಾಡೋಕ್ಕೆ ಬರೋದು ಪೊಂಗಲ್ ಒಂದೇ.
ಚೆನ್ನಾಗಿ ಮಾಡಕ್ ಬರೋದು, ಅದ್ರ ಜೊತೆಗೆ ನನ್ನ ಫೇವ್ರೆಟ್ ಆಯ್ತಾ. ನಾನು ನಮ್ಗೆ ಯಾವ ಜಾಸ್ತಿ
ಜೊತೆಗೆ ಈಸಿಯಾಗಿ ಮಾಡುವಂಥ ರೆಸಿಪಿ ಅಂದರೆ
ಪಟ್ ಅಂತ ಮಾಡ್ಬಿಡ್ತೀನಿ ನಾನು ಆಯ್ತಾ, ಬೇರೆದಕ್ಕೆಲ್ಲ
ಅದಕ್ಕೆ ಪೊಂಗಲ್ ಜಾಸ್ತಿ ಮಾಡ್ತಾರೆ. ಏನು ರಮ್ಯ ಯಾವಾಗಲೂ ಜಾಸ್ತಿ?
ನಂಗೆ ಇಷ್ಟ ತಾನೆ, ಬರೀ ಅಲ್ಲ ಚೆನ್ನಾಗಿ ಮಾಡಕ್ ಬರೋದು ಅದೊಂದೇನೋ.
ಅಲ್ಲಲ್ಲ, ಏನೋ ಇಷ್ಟ ಜೊತೆಗೆ ಚೆನ್ನಾಗಿ ಮಾಡೋಕ್ಕೆ ಬರೋದು ಮತ್ತು ಬೇಗ ಮಾಡೋದು ಪೊಂಗಲ್.
ಬೇಗ ಮಾಡೋದು ಪೊಂಗಲ್. ನಾನು ಹೋಟೆಲ್ಗೆ ಹೋದ್ರು ಅಷ್ಟೇ ನಾನು ಫುಡ್ ಆರ್ಡರ್ ಸುಮಾರಾಗಿ ಮಾಡ್ತೀನಿ.
ಬೇರೆದನ್ನು ಚೆನ್ನಾಗಿ ಮಾಡಲ್ಲ ಅಂತಲ್ಲ, ಇಲ್ಲ ಇಲ್ಲ, ಚೆನ್ನಾಗೇ ಮಾಡ್ತಾಳೆ. ಅಲ್ಲ, ಆಮೇಲೇನೋ ಬೈತಾಳೆ, ಅದಕ್ಕೆ ನಾನು ಹಿಂಗೆ ಹೇಳ್ತಿದ್ದೀನಿ ಅಂತ ದೇವರಾಣೆ ಇಲ್ಲ.
ನಾನು ಏನ್ ಗೊತ್ತಾ, ನಾನು ಅಡುಗೆ ಮನೆಗೆ ಹೋಗೋದು ಕಡಿಮೆ.
ನಂದು ಆ ಥರ ಸೀನೆಲ್ಲ ಇಲ್ಲವೇ ಇಲ್ಲ, ಕಡಿಮೆ.
ಕಡಿಮೆ
ಬಟ್ ಅಡುಗೆ ಮನೆಗೆ ಹೋದರೆ ಅಡುಗೆ ಚೆನ್ನಾಗೇ ಮಾಡ್ತಾಳೆ.
ಚೆನ್ನಾಗಿ. ಅದೇನು ಗೊತ್ತಾ, ನಾನು ಯೂಟ್ಯೂಬ್ ನೋಡ್ಕೊಂಡು ಮಾಡ್ತೀನೋ ಅಥವಾ ಬೇರೆ ರೆಸಿಪೀಸ್, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಮಾಡಲ್ಲ ನಾನು ಅಡುಗೆನ. ನಮ್ಮ ಅಮ್ಮನ ಮನೇಲಿ ನೋಡಿ 3 ತಿಂಗಳಿಂದ ನಮ್ಮ ಅಮ್ಮನ ಮನೇಲಿ ಇದ್ದೆ ಅಲ್ವಾ, ಅದೊಂದು ಕಂಟಿನ್ಯೂಟಿ ಇರಬೇಕು ಅಡುಗೆ ಅಂತ ಅಂದ್ರೆ. ಅದು ಅದೇ ಒಂದು ಗಾದೆ ಇದೆಯಲ್ಲ,
ಹಿಂಗು ತಿಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತಾಳೆ.
ಅದೆಲ್ಲ ನಾನು ಹೇಳಕ್ ಬಂದಿದ್ದು ಯಾವ್ದು ಗೊತ್ತಾ, ಏನೋ ಮಾಡ್ತಾ ಮಾಡ್ತಾ ಆಡ್ತಾ ಆಡ್ತಾ ರಾಗ ನರಳ್ತಾ ನರಳ್ತಾ ಮಾಡ್ತಾ ಮಾಡ್ತಾ ಆಯ್ತಾ.
ರಾಗ ಅಲ್ಲ, ಸಾರಿ, ಆಡ್ತಾ ಆಡ್ತಾ ರಾಗ ಮಾಡ ರೋಗ. ಎಸ್,
ಹಂಗೆ ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಚೆನ್ನಾಗಿ ಮಾಡ್ತಿರ್ತೀನಿ. ಮರ್ತೇ ಹೋಗ್ಬಿಟ್ಟಿರ್ತೀನಿ ನೋಡಿ, ಚೆನ್ನಾಗಿ ಎಕ್ಸ್ಪರ್ಟ್ ಆಗಿರ್ತೀನಿ ನಾನು ಒಂದು ಡಿಶಸಲ್ಲಿ ಅಂದರೆ. ಅದನ್ನ ಇನ್ನೊಂದು 6 ತಿಂಗಳಾದ್ಮೇಲೆ ಮರ್ತೇ ಹೋಗ್ಬಿಟ್ಟಿರುತ್ತೆ, ಮತ್ತೆ ಇನ್ನೊಂದ್ಸಲ ನೋಡ್ಕೊಂಡೇ ಮಾಡೋದು ನಾನು.
R for Ramya.
ಹೆಂಗೆ ಹೋಗು ಬೇಗ ರೆಡಿಯಾಗು. ಈಗ ತಾನೇ ಪೂಜೆ ಮುಗಿಸಿದ್ರು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ನಾವು ನಾನು ಬಿಸಿ ಬಿಸಿ ಅದು ಪೊಂಗಲ್ ಬಿಸಿ ಇದ್ದಾಗಲೇ ತಿನ್ಬೇಕು ಅಂದ್ಬಿಟ್ಟು ಬ್ರಷ್ ಮಾಡಿಕೊಂಡು, ಆದ್ರೂ ಚೆನ್ನಾಗೇ ಕಾಣ್ತಿದ್ಯಾ ಸುಮ್ಮನೆ.
ಇನ್ನೇನು ಆಗೋಯ್ತು. ನಾವೇನು ಕ್ರೀಮ್ ಗೀಮ್ ಏನೂ ಹಾಕಲ್ಲ, ಏನಿಲ್ಲ, ನ್ಯಾಚುರಲ್.
ಏನ್ ಗೊತ್ತಾ, ಟ್ಯಾನ್ ಆಗ್ಬಿಟ್ಟಿದ್ರಲ್ಲ ಇವರು, ಮನೆ ಕೆಲಸ ಅದು ಇದು ಅಂತ ಅನ್ಕೊಂಡು. ಆಮೇಲೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಡು ಸ್ವಲ್ಪ ಟ್ಯಾನ್ ಎಲ್ಲ ರಿಮೂವ್ ಆಗೋದಕ್ಕೆ ಟ್ರೀಟ್ಮೆಂಟ್ ತಗೋತವ್ರೆ, ಅದಕ್ಕೆ ಒಂಚೂರು ಬೆಳಗಾಗಿರೋದು.
ಬ್ರೇಕ್ಫಾಸ್ಟ್ ಎಲ್ಲ ಆಗಲೇ ಬ್ರಷ್ ಮಾಡಿಕೊಂಡು ಬಿಸಿ ಬಿಸಿ ಇದ್ದಂಗೆ ತಿನ್ಬಿಟ್ವಿ. ಆಮೇಲೆ ಅಥರ್ವ ಅಂತೂ ಎದ್ದ ತಕ್ಷಣ ನಾನು ಅಮ್ಮನ ಮನೆಗೆ ಹೋಗಿ ಹೋಗಿ ಅಭ್ಯಾಸ ಆಗ್ಬಿಟ್ಟು ಅಜ್ಜಿ ಅಜ್ಜಿ ಅನ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೊಟ್ಟೋದ. ಸೊ ಬ್ರೇಕ್ಫಾಸ್ಟ್ ನಾನು Naveen ಇಬ್ರಿಗೇನೆ ಸ್ವಲ್ಪ ಮಾಡಿದೆ, ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ನಿಜ ತಾನೇ?
ಚೆನ್ನಾಗಾಗಿತ್ತು.
ಅದು ಇನ್ನೊಂದು ಸ್ವಲ್ಪ ಇದಾಯ್ತಾ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನ ನಮ್ಮಮ್ಮನಿಗೆ ಟೇಸ್ಟ್ ಮಾಡಲಿ ಅಂತ ಹಾಕಿದ್ದೀನಿ.
ಅವ್ರ ಅಮ್ಮಂಗೆ ಒಂದೇನು ಗೊತ್ತಾ, ಓ ರಮ್ಯ ಅಡುಗೆ ಮಾಡ್ರಲ್ಲ, ಇಲ್ಲ ಹೋಟೆಲಿಂದ ತರ್ಸ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ, ನಮ್ಮಮ್ಮ ಹೆಂಗೇನೋ ನಾನು ಇತ್ತೀಚೆಗೆ ಲೇಸಿ ಆಗ್ಬಿಟ್ಟಿದ್ದೀನಿ ಅಲ್ಲ,
ಈಗ ಏನು ಗೊತ್ತಾ, ಇವಾಗ ಹೋಗ್ತೀವಲ್ವಾ, ಈಗ ಏನಕ್ಕೆ ಒಂದು ನನ್ನ ಪ್ರಕಾರ ರಮ್ಯಾ ತಗೊಂಡಿರ್ತಾರದು ಹೋಟೆಲಿಂದ ಏನಾದ್ರು ತರಿಸ್ಬಿಟ್ಟಿದ್ಲ ರಮ್ಯಾ ಮಾಡಲ್ಲ ಅಂತ ಏನಾರು ಅನ್ಕೊಂತಾರೆ.
3 ತಿಂಗಳಿಂದ ನಾನು ಮಲಗ್ದಂಗೆ ಇರ್ತಿದ್ನಲ್ಲ. ಈಗಲೂ ನಮ್ಮಮ್ಮ ಏ ಹೋಗಿ ಅಡುಗೆ ಮಾಡ್ಕೋತೀಯ ನೀನು, ಬೇಡ
ಬೆಳಗ್ಗೆನೂ ಮಾಡಿದ್ರು, ಬೆಳಗ್ಗೆನೂ ಕಾಲ್ ಮಾಡಿದ್ರು, ಚಿತ್ರಾನ್ನ ಇಲ್ಲೇ ಮಾಡ್ತಿದ್ದೀನಿ.
ತಿಂಡಿ ಬರ್ತಿದ್ಯಾ ಚಿತ್ರಾನ್ನ ಮಾಡ್ತಿದ್ಯಾ, ಏ ನಾನು ಪೊಂಗಲ್ ಮಾಡ್ತಿದ್ದೀನಿ ಕಣಮ್ಮ, ನಾನು ಹೇಳಿಲ್ವ ನಮ್ಮನೇಲೆ ಮಾಡ್ಕೋತೀನಿ ಇನ್ಮೇಲೆ ಅಂತ ಅಂದ್ಬಿಟ್ಟು ಅಂತ ನನ್ನನ್ನೆಲ್ಲ ಒಳ್ಳೆ ದೊಡ್ಡ
ಜಾಸ್ತಿ ಇವಳು ಸೋಂಬೇರಿ ಆಗೋದಕ್ಕೆ, ಇವಳೊಂದು ಸೋಂಬೇರಿ ಆಗೋದಕ್ಕೆ ಕಾರಣ ಇವ್ರ ಅಮ್ಮನೇ.
ಅಂದ್ರೆ ಅದೇನ್ ಗೊತ್ತಾ, ನಮ್ಮ ಅಮ್ಮಂಗೆ ಪಾಪ ಹೊಟ್ಟೆ ಉರಿಯುತ್ತೆ, ಏಳೊಬ್ಳು ಏನೋ ಅವ್ರು ಇರೋದಿಬ್ರು ಏನ್ ಮಾಡ್ಕೋತಾಳೆ ಏನ್ ಮಾಡ್ಕೋತಾಳೆ ಅನ್ಕೊಂಡು.
ಅವ್ರ ಅಮ್ಮ ಹೆಂಗೆ ಗೊತ್ತಾ, ಅವ್ರ ಅಮ್ಮ ಇಬ್ರಿಗೆ ಮಾಡಲ್ಲ, 4 ಜನಕ್ಕಾಗಷ್ಟೇ ಮಾಡಿರ್ತಾರೆ.
ನಮ್ಮಮ್ಮ ಏನು ಅದೇನೋ ಅನ್ನಪೂರ್ಣೇಶ್ವರಿ ಅಂತ ಕರೆಯೋದು ನಾವೆಲ್ಲರೂ ನಮ್ಮಮ್ಮನ. ಇಬ್ರಿಗಾಗೋ ಅಡುಗೆ ಅವ್ರಿಬ್ರು ಬರೀ ಅವ್ರಿಬ್ರಿಗೆ ಅಂತ ಮಾಡ್ಕೊಂಡ್ರೆ ನಾವಿಬ್ರು ಹೋಗಿ ಊಟ ಮಾಡ್ಬೋದು.
ಕಾಮನ್ ಆಗಿ ನಾವು ನೋಡಿರ್ತೀವಿ ಹಳ್ಳಿಗಳಲ್ಲೆಲ್ಲ ಯಾವಾಗಲೂ ಅಷ್ಟೇ, ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನ ರಾತ್ರಿವರೆಗೆ ಆಗೋ ಥರ ಜಾಸ್ತಿ ಮಾಡಿರ್ತಾರೆ. ಸಿಟಿಲಿ ಹಂಗಲ್ಲ, ಲಿಮಿಟು ಇಬ್ಬರು ಅಂದರೆ ಅದು ಇಬ್ರಿಗೆ ಕಂಪ್ಲೀಟ್ ಆಗಬೇಕು
ಮನೆಗೆ ಯಾರೇ ಎಕ್ಸ್ಟ್ರಾ ಬಂದ್ರು ಏನಾರು ಹೊಸ್ದಾಗ್ ಮಾಡ್ಬೇಕಾ.
ಆ ಥರ. ಬಟ್ ಇವ್ರ ಅಮ್ಮ ಹಂಗಲ್ಲ, ಇಬ್ಬರು ಊಟ ಮಾಡೋ ಜಾಗಕ್ಕೆ 4 5 ಜನ ಊಟ ಮಾಡೋದು ಹಂಗೆ ಮಾಡಿರ್ತಾರೆ.
ನಮ್ಮಮ್ಮ ಹಂಗಲ್ಲ. ಏನ್ ಗೊತ್ತಾ, ಈಗ ನಾವು ಇನ್ನು ಪ್ಲಾನ್ ಮಾಡದೆ ಅವ್ರಿಬ್ರಿಗೆ ಏನೋ ಮಾಡ್ಕೊಂಡಿರ್ತೀವಿ, ನಾವು ಹೋದ್ರು ನಾವಿಬ್ರು ತಿನ್ನೋದೇ ಇಷ್ಟಿಷ್ಟು. ಆಮೇಲೆ ಇನ್ನೊಂದು ನಮ್ಗೆ ಅಡುಗೆ ಮಾಡ್ಕೊಳಕ್ ಬೇಜಾರು ಏನ್ ಗೊತ್ತಾ, ನಾನು ಫುಡ್ಡಿ ಅಲ್ಲ, Naveen ಕೂಡ ಫುಡ್ಡಿ ಅಲ್ಲ. ನಾನು ಏನೋ ಒಂದು ಅದು ಸಪ್ಪೆನೋ ಉಪ್ಪು ಅಥವಾ ಒಂದಿನ ಅಂತೂ ಫುಲ್ ಬಾತ್ ಏನ್ ಮಾಡ್ಬಿಟ್ಟಿದ್ದೆ, ಫುಲ್ ಖಾರ ಮಾಡ್ಬಿಟ್ಟಿದ್ದೆ ಅಲ್ಲ ನಾನು. ಪಾಪ ನೀರ್ ಹಾಕೊಂಡು ತಿಂದ್ರು ಗೊತ್ತಾ ನನ್ ಗಂಡ, ನಂಗೆ ಅದಕ್ಕೇನೆ ಖುಷಿ ಆಗೋದು. ನಾನು ಏನ್ ಮಾಡಿದ್ರು ಪಾಪ ಅವ್ರಿಗದು ನೇಚರ್ ಅದು ಅಡ್ಜಸ್ಟ್, ವೇಸ್ಟ್ ಮಾಡಲ್ಲ ಅವರು ಅನ್ನ.
ಇಲ್ಲ ಏನಂದ್ರೆ ನಾನು ಊಟದ ವಿಚಾರದಲ್ಲಿ ನಾನು ಇವಳೇ ಅಂತಲ್ಲ, ನಾನು ಯಾರೇ,
ನಾನ್ ಬಿಟ್ರು ಕೂಡ ನನ್ನ ಮಗ ಏನಾದ್ರು ಬಿಟ್ರು ಕೂಡ ಅವ್ರು ತಿಂತಾರೆ, ಅನ್ನ ವೇಸ್ಟ್ ಮಾಡಲ್ಲ.
ನಾನು ನನ್ನ ಹೆಂಡತಿ ಮಾಡಿಬಿಟ್ಟಿದ್ದಾಳೆ ಪಾಪ ಅವಳು ಬೇಜಾರಾಗಬಾರ್ದು ಅಂತಲ್ಲ, ಯಾರೇ ಅಡುಗೆ ಮಾಡಿದ್ರು ಅಷ್ಟೇ, ಅದು ಹೆಂಗೆ ಇದ್ರು ನನ್ನ ಊಟದ ವಿಚಾರದಲ್ಲಿ.
ಅದು ಹೆಂಗೆ ಇದ್ರು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋ ನೇಚರ್ ಅವ್ರಿಗೆ ಬರ್ತಿಂದ ಬಂದಿರೋದು. ಹಂಗಾಗಿ ಸ್ವಲ್ಪ
ಯಾಕೆಂದರೆ ಎಷ್ಟೋ ಜನಕ್ಕೆ ಊಟನೇ ಇರಲ್ಲ.
ಅದನ್ನ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತಗೋತಾರೆ.
ನಾನು ಪ್ರತಿ ಸಲ ಹೇಳ್ತೀನಿ, ಯಾರಾದರೂ ತಟ್ಟೆಲಿ ಅನ್ನ ಬಿಟ್ಟಾಗಲೂ ನಾನು ಹೇಳ್ತೀನಿ, ಜಾಸ್ತಿ ಮನೇಲಿ ಜಗಳ ಆದರೆ ಅದೇ ವಿಚಾರಕ್ಕೆ ಜಗಳ ಆಗೋದು.
ನಾನು ಹಂಗಲ್ಲ,
ರಮ್ಮಿಂಗು ಅಷ್ಟೇ, ಎಷ್ಟು ತಿನ್ನಬೇಕು ಅಷ್ಟು ಹಾಕ್ಕೊಬೇಕು, ವೇಸ್ಟ್ ಮಾಡಬಾರ್ದು ಅಂತ. ಯಾಕೆಂದರೆ ಯಾವುದೋ ಹೊರಗಡೆ ದೇಶದಲ್ಲೆಲ್ಲ ನೋಡ್ತಾ ಇರ್ತೀವಿ, ಯಾವುದೋ ಒಂದು ದೇಶದಲ್ಲಂತೂ ಆ ಮಣ್ಣೊಂದು ರೊಟ್ಟಿ ತಿಂತಾಯಿದ್ರು.
ನಾನೇನ್ ವೇಸ್ಟ್ ಮಾಡಲ್ಲ,
ಅವೆಲ್ಲ ನೋಡಿದ್ರೆ ಪಾಪ ನಮಗೆ ಭಗವಂತ ತಿನ್ನ
ಕೆಲವು ಸಲ ಏನಾಗುತ್ತೆ ಅಂದ್ರೆ ನನ್ಗೆ ಸೇರ್ತಾರಲ್ಲ ಅವಾಗ ನಮ್ಮಮ್ಮ ಜಾಸ್ತಿ ಬಡ್ಸೋದು.
ಅದು ಇವ್ರ ತಪ್ಪಲ್ಲ, ಇವ್ರ ಅಮ್ಮನ ತಪ್ಪು. ಏನು ಮಾಡ್ತಾರೆ ಗೊತ್ತಾ, ಇಷ್ಟು ಹಾಕೊಂಬನ್ನಿ ಅಂದರೆ ಫುಲ್ಲು ತಟ್ಟೆ ತುಂಬ ಹಾಕೊಂಡ್ಬಿಟ್ಟಿರ್ತಾರೆ. ಎಳೆ ಎಳೆ ಸಹ ಬೆಟ್ಟ ಅಂತ ಹೆಸರು ಕಟ್ಟೋದು, ಬೆಟ್ಟ ಕಟ್ಟಿಬಿಟ್ಟಿರ್ತಾರೆ ತಟ್ಟೆ ಒಳಗಡೆ.
ಅಯ್ಯೋ ನಮ್ಮ ಡ್ಯಾಡಿನೂ ಅಷ್ಟೇ, ನಮ್ಮ ಡ್ಯಾಡಿ ಇದ್ದಾಗ ಹೆಂಗೆ ಗೊತ್ತಾ, ನಮ್ಮ ಡ್ಯಾಡಿ ಪ್ಲೇಟ್ಗೆ ಹಾಕೊಂಡು ಬಂದಿದ ತಕ್ಷಣ ತಂದ್ಲು ಬೆಟ್ಟನ ಅಂತ ಅನ್ನೋದು, ಹೋಗೀಗ ಬೇಗ ರೆಡಿ ಆಗು. ಸೊ ಈಗ ನಾವೊಂದು ಶೂಟ್ ಮಾಡ್ಕೊಂಡ್ ಬರೋದಕ್ಕೆ ಹೋಗ್ಬೇಕು. ನಾನು ಲಾಸ್ಟು AJIOದಲ್ಲಿ ಡ್ರೆಸ್ ಬುಕ್ ಮಾಡಿದ್ನಲ್ಲ, ಫುಲ್ ಕಾಣ್ತಿಲ್ಲ ನನ್ನ ಡ್ರೆಸ್. ವೆಯ್ಟ್, ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ ಗೊತ್ತಾ. ಎಷ್ಟು ಬರುತ್ತೆ ಲಿಂಕ್ ಹಾಕಿದ್ದೀನಿ ನಾನು. ತುಂಬ ಜನ ಮತ್ತೆ ಕೇಳ್ತಾ ಇದ್ರಿ ಡಿಸ್ಕ್ರಿಪ್ಷನಲ್ಲಿ. ನಾನು ಏನು ಗೊತ್ತಾ, ಡಿಸ್ಕ್ರಿಪ್ಷನಲ್ಲಿ ಹಾಕಬೇಕು ಅಂದ್ಕೊಂಡು ಮರ್ತೋಗ್ಬಿಟ್ಟಿರ್ತೀನಿ. ಬಟ್ ಅದನ್ನು ಯಾರಾದರೂ ಕಮೆಂಟ್ ಮಾಡಿದ ತಕ್ಷಣ ನೆನಪಾಗ್ಬಿಡುತ್ತೆ, ಅಯ್ಯೋ ಹಾಕೇ ಇಲ್ಲ ಅಂದ್ಕೊಂಡು ಹಾಕಿದ್ದೀನಿ. ಹೋಗಿ ಚೆಕ್ ಮಾಡಿ. ಒಂದೆರಡು ರೀಲ್ಸ್ ಮಾಡ್ಕೊಡಿ. ನನಗೆ ರೀಲ್ಸ್ ಮಾಡಿಸ್ಕೊಳ್ಳೋದೇ ದೊಡ್ಡ ಕಷ್ಟ ಇವ್ರ ಹತ್ರ. ವಿಡಿಯೋ ನನಗೆ ಯಾರಾದರೂ ಸ್ವಲ್ಪ ಫ್ರೀಯಾಗಿ ವಿಡಿಯೋ ಶೂಟ್ ಮಾಡ್ಕೊಡೋಕ್ಕೆ ಅಂತ ಒಬ್ಬರು ಇರಬೇಕಿತ್ತು ಇವ್ರ ಹತ್ರ. ಒಂದು ವಿಡಿಯೋ ಮಾಡಿಸ್ಕೊಳಕ್ಕೆ ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೋಬೇಕು ಗೊತ್ತಾ? ಸೆಲ್ಫಿಯಲ್ಲಿ ಎಷ್ಟು ಅಂತ ಚೆನ್ನಾಗಿರುತ್ತೆ ನಾವೇ ಮಾಡಿದ್ರೆ. ಯಾರಾದರೂ ಅದು ವಿಡಿಯೋ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಬೇಗ ಬನ್ನಿ Naveen.
ಹಾಗೆ ಫ್ರೆಂಡ್ಸ್, ನಾವಿವಾಗ ಬಂದಿದ್ದೀವಿ ಶ್ರೀ ದೀಪಕ್ ಜ್ಯುವೆಲ್ರಿ ಶಾಪು, ನಮ್ಮ ಮೈಸೂರಲ್ಲಿನ ಚಿಕ್ಕಳ್ಳಿಯಲ್ಲಿರುವಂಥ ದೀಪಕ್ ಜ್ಯುವೆಲ್ರಿ ಶಾಪ್. ನಾನು ರೆಗ್ಯುಲರಾಗಿ ಗೋಲ್ಡ್ನ ಬೈ ಮಾಡೋದಕ್ಕೆ ಬರ್ತೀನಲ್ಲ, ಅದೇ ಶಾಪ್ಗೆ ಇವತ್ತು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು, ಇವತ್ತು ನಾನು ವೆರೈಟೀಸ್ ಆಫ್ ಜ್ಯುವೆಲ್ರೀಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಆ ಲಾಂಗ್ ಹಾರ ನೋಡ್ತಾ ಇದ್ದೀರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ತೆಗೆಯೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ ಗೊತ್ತಾ. ಈವನ್ ಬ್ಯಾಂಗಲ್ಸ್ ಕೂಡ ಆ್ಯಂಟಿಕ್ ಡಿಸೈನ್ ಇರುವಂಥದ್ದು ಆ್ಯಂಡ್ ಟೆಂಪಲ್ ಜ್ಯುವೆಲ್ರಿ ಇರುವಂಥದ್ದು ಇದೆಲ್ಲ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದಿಷ್ಟು ಗೋಲ್ಡ್ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲ, ಇದೆಲ್ಲ ಸಿಲ್ವರಲ್ಲಿ ಮಾಡಿಸಿರೋವಂಥ ಜ್ಯುವೆಲ್ರೀಸು. ಆ್ಯಂಡ್ ಈಗಂತೂ ಮೋಸ್ಟ್ ಟ್ರೆಂಡಿಂಗು ಸಿಲ್ವರಲ್ಲಿ ಈ ಥರ ಜ್ಯುವೆಲ್ರೀಸ್ನ ಮಾಡಿಸಿ ಹಾಕ್ಕೊಳ್ಳುವಂಥದ್ದು. ಆ್ಯಂಡ್ ನಮಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಜ್ಯುವೆಲ್ರೀಸ್ನ ಚಿನ್ನದಲ್ಲಿ ಮಾಡಿಸ್ಕೊಂಡು ಹಾಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ನಮಗೆ ಬೇಕಾದಂಥ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ನಾವು ಸಿಲ್ವರಲ್ಲಿ ಮಾಡಿಸ್ಕೊಂಡು ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಆ್ಯಂಡ್ ಇದು ನೋಡಿ, ನೆಕ್ ಪೀಸ್ ವಿತ್ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬಾ ಯುನೀಕ್ ಆಗಿದೆ. ಇಷ್ಟೇ ಅಲ್ಲ, ನೀವು ಬ್ಯಾಂಗಲ್ಸ್ನ ನೋಡ್ತಾ ಇರ್ಬೋದು, ಎಷ್ಟೆಲ್ಲ ಡಿಸೈನ್ಸ್ ಇದೆ. ಆ್ಯಂಡ್ ಇದು ಪ್ಯೂರ್ ಸಿಲ್ವರಿಂದ ಮಾಡಿರೋವಂಥದ್ದು. ಆ್ಯಂಡ್ ನಿಮ್ಗೆ ಏನಾದರೂ ನೀವು ಈ ದೀಪಕ್ ಜ್ಯುವೆಲ್ರಿ ಶಾಪ್ಗೆ ವಿಸಿಟ್ ಮಾಡಿ ನನ್ನ ಫಾಲೋವರ್ಸ್ ಅಂತ ಏನಾದರೂ ನೀವು ಹೇಳಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇಲ್ಲಿ ಇರುತ್ತೆ. ಆ್ಯಂಡ್ ಈ ಬ್ಯಾಂಗಲ್ಸ್ ಎಲ್ಲ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯೂಶ್ವಲಿ ನಾವೇನು ಮಾಡ್ತೀವಿ ಅಂದರೆ ಈ ಪಿಂಕ್ ಸ್ಟೋನಲ್ಲಿ ಜಾಸ್ತಿ ನಮ್ಮ ಹತ್ರ ಇರುತ್ತೆ. ಆ್ಯಂಡ್ ಗ್ರೀನಲ್ಲಿ ನನ್ನ ಹತ್ರ ಯಾವುದೇ ಥರ ಜ್ಯುವೆಲ್ರೀಸ್ ಇರಲಿಲ್ಲ. ಸೊ ನನಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಾಯಿತ್ತು ಆ ಗ್ರೀನ್ ಸ್ಟೋನಲ್ಲಿರುವಂಥದ್ದು, ಆ ಬ್ಯಾಂಗಲ್ಸಲ್ಲಿರ್ಬೋದು, ಆ ಲಾಂಗ್ ಹಾರದಲ್ಲಿರ್ಬೋದು. ಆ್ಯಂಡ್ ಜುಮ್ಕಿ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಕೂಡ ನಮಗೆ ಗೋಲ್ಡನ್ನೇ ಹಾಕೊಂಡಾಗೆ ಫೀಲ್ ಆಗುತ್ತೆ. ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ, ತುಂಬ ಅಂದರೆ ತುಂಬ. ನನಗಂತೂ ನೋಡ್ತಾ ಇದ್ದರೆ ಯಾವ್ದು ತೊಗೊಳ್ಳೋದು. ಇದು ನೋಡಿ, ಇದಂತೂ ಫುಲ್ಲು ನಾವು ಕಾಸಿನ ಸರ ಮಾಡಿಸ್ಕೊಂಡಿದ್ದೀನಲ್ಲ, ಅದೇ ಪ್ಯಾಟ್ರನಲ್ಲಿ ಫುಲ್ ಗೋಲ್ಡ್ ಥರನೇ ಕಾಣುತ್ತೆ. ತುಂಬ ಕಲೆಕ್ಷನ್ಸ್ ಇದೆ, ನೆಕ್ಲೆಸ್ ಇರ್ಬೋದು, ಮತ್ತು ಲಾಂಗ್ ಹಾರಸು ಅಷ್ಟೇ ಅಲ್ಲ, ಚೋಕರ್ಸ್ ಕೂಡ ಅವೈಲಬಲ್ ಇದೆ, ಮತ್ತು ಸೊಂಟದ ಟಾಪ್ ಕೂಡ ಅವೈಲಬಲ್ ಇರುವಂಥದ್ದು. ನಾನು ನೋಡಿ ಹಾಕೊಂಡು ತೆಗಿತಾನೇ ಇಲ್ಲ, ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಈವನ್ ಪೆಂಡೆಂಟ್ಸು, ನಿಮ್ಗೆ ಯಾವ ಥರ ಸರ ಬೇಕು, ಅದಕ್ಕೆ ನೀವು ಪೆಂಡೆಂಟ್ಸ್ ಯಾವ ಥರ ಬೇಕು ಅದನ್ನು ಕೂಡ ನೀವು ತೊಗೊಬೋದು. ಇಲ್ಲಿ ತುಂಬಾ ರೀಸನಬಲ್ ಪ್ರೈಸಲ್ಲಿ ಅವ್ರು ನಿಮಗೆ ಜ್ಯುವೆಲ್ರೀಸ್ನ ಕೊಡ್ತಾ ಇದ್ದಾರೆ.
ತುಂಬ ಜನ ನಾನು ಪ್ರತಿ ಸಲ ಗೋಲ್ಡ್ ತೊಗೊಂಡಾಗ ನೀವು ಗೋಲ್ಡ್ನ ಯಾವ ಶಾಪಲ್ಲಿ ಶಾಪ್ ಮಾಡ್ತೀರಾ ರಮ್ಯಾ, ಮೇಕಿಂಗ್ ಚಾರ್ಜಸ್ ಇರುತ್ತಾ, ಅದು ಇದು ಅಂತ ಎಂಕ್ವೈರಿ ಮಾಡ್ತಾ ಇರ್ತೀರಾ. ಆ್ಯಂಡ್ ಈ ಒಂದು ಸಿಲ್ವರ್ ಜ್ಯುವೆಲ್ರಿ ಬಗ್ಗೆ ಕೂಡ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡಲೇಬೇಕು. ಎಷ್ಟೋ ಜನ ಆಸಕ್ತಿ ಇರುತ್ತೆ, ಇಂಟ್ರೆಸ್ಟ್ ಇರೋರು ಬಂದು ತೊಗೋಬೋದು. ಆ್ಯಂಡ್ ನನ್ನ ಕಡೆಯಿಂದ ಹೋದಂಥ ನನ್ನ ಸಬ್ಸ್ಕ್ರೈಬರ್ಸಿಗೆ, ನನ್ನ ವೀವರ್ಸಿಗೆ ಸ್ಪೆಷಲ್ ಡಿಸ್ಕೌಂಟ್ ಬೇರೆ ಕೊಡ್ತಾ ಇದ್ದಾರೆ. ಅದು ನಂಗೆ ಇನ್ನೊಂದು ಖುಷಿಯಾದ ವಿಷಯ. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಲೇ ನಾನು ಇವತ್ತು ಶಾಪಿಗೆ ವಿಸಿಟ್ ಮಾಡಿರೋದು. ಆ್ಯಂಡ್ ನಾನು ನೆಕ್ಲೆಸ್ ಬಗ್ಗೆ ಹೇಳಿದ್ನಲ್ಲ, ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು. ನಮಗೆ ಒಂದು ಎರಡು ಮೂರು ಇಟ್ಕೊಬಿಟ್ರಂತೂ ಯಾವಾಗಲೂ ಒಂದೇ ಹಾಕ್ಕೊಂಡು ಹೋಗ್ತಾ ಇದ್ವಿ ಗೋಲ್ಡ್ದು. ಸೊ ಈ ಥರದ್ದೊಂದು ಸಿಲ್ವರ್ದು ಒಂದು ಎರಡು ಮೂರು ಇಟ್ಕೊಬಿಟ್ರೆ ನಮಗೆ ಡ್ರೆಸ್ ಮ್ಯಾಚಿಂಗು, ಸ್ಯಾರಿ ಮ್ಯಾಚಿಂಗ್ ಎಲ್ಲ ವೇರ್ ಮಾಡಿ ಹಾಕ್ಕೋಬೋದು. ಸೊ ನಾನು ಕಾಂಟ್ರಾಸ್ಟ್ ವೇರ್ ಮಾಡಿ ನೋಡೋಣ ಅಂತ ಇಟ್ಕೊಂಡು ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿದೆ, ತುಂಬಾ ಕ್ಯೂಟಾಗಿದೆ ಅಂತ ಹೇಳ್ಬೋದು. ಆಮೇಲೆ ತುಂಬ ಜನ ಸಿಲ್ವರ್ ಜ್ಯುವೆಲ್ರಿ ತೊಗೊಳೋದಕ್ಕೆ ಬರ್ತಾಯಿದ್ರು. ಆ್ಯಂಡ್ ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತ್ಯಾಕೆ ತಡ ಮಾಡ್ತೀರಾ? ನೀವು ಮೈಸೂರವರೇ ಆಗಿದ್ದರೆ ಅಥವಾ ಬೇರೆ ಕಡೆ ಎಲ್ಲೇ ಇದ್ದರೂ ಕೂಡ ಈಗಲೇ ನೀವು ಶ್ರೀ ದೀಪಕ್ ಜ್ಯುವೆಲ್ರಿ ಮೈಸೂರು ಅಡ್ರೆಸ್ನ ಕೇಳ್ತಾ ಇರ್ತೀರಾ. ನಾನು ಹೇಳಿರ್ತೀನಿ, ಆದರೂ ರಿಪೀಟೆಡ್ ಆಗಿ ಕೇಳ್ತಾ ಇರ್ತೀರಾ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇದು ನಮ್ಮ ಮೈಸೂರಿನ ಚಿಕ್ಕಳ್ಳಿಯಲ್ಲಿರುವಂಥ ಶ್ರೀ ದೀಪಕ್ ಜ್ಯುವೆಲ್ರಿಯಲ್ಲಿ ಇಷ್ಟೆಲ್ಲ ಸಿಲ್ವರ್ ಜ್ಯುವೆಲ್ರೀಸ್ ಅವೈಲೇಬಲ್ ಇರುವಂಥದ್ದು. ಇಷ್ಟು ದಿನ ಗೋಲ್ಡ್, ಸಿಲ್ವರು, ಡೈಮಂಡು ಇದನ್ನಷ್ಟೇ ನೋಡ್ತಾ ಇದ್ದೆ ನಾನಿಲ್ಲಿ. ಬಟ್ ಇಲ್ಲಿ ಸಿಲ್ವರ್ ಜ್ಯುವೆಲ್ರಿನ ನೋಡ್ತಿರೋದು ತುಂಬಾ ಖುಷಿ ಆಗ್ತಿದೆ. ನನಗಂತೂ ಈ ಡಾಬ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಕೂಡ. ನಾನಂತೂ ತುಂಬ ಕ್ಯೂಟಾಗಿ ಕಾಣ್ತಾ ಇದೆ ಅಂತ ಅನಿಸ್ತಾ ಇತ್ತು. ಸೊ ನೀವು ಯಾರಾದರೂ ವಿಸಿಟ್ ಮಾಡಬೇಕು ಶಾಪ್ನ ಅಂದರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ಅವರಿಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತೊಗೋಬೋದು, ಅಥವಾ ನೀವು ಡೈರೆಕ್ಟಾಗಿ ಅವ್ರ ಶಾಪ್ನ ವಿಸಿಟ್ ಮಾಡಿ ನಿಮಗೆ ಯಾವ ಥರ ಡಿಸೈನಲ್ಲಿ ಜ್ಯುವೆಲ್ರಿ ಬೇಕಿದೆಯೋ ಆ ಒಂದು ಕಲೆಕ್ಷನ್ಸ್ನ ನೋಡಿಕೊಂಡು ನೀವು ಜ್ಯುವೆಲ್ರೀಸ್ನ ಬೈ ಮಾಡ್ಬೋದು. ಕಸ್ಟಮರ್ಸ್ ತುಂಬಾ ಬರ್ತಾಯಿದ್ರು. ಆ್ಯಂಡ್ ಹೇಳಿದ್ನಲ್ಲ, ಈಗ ಮೋಸ್ಟ್ ಟ್ರೆಂಡಿಂಗ್ ಸಿಲ್ವರ್ ಜ್ಯುವೆಲ್ರಿ, ಈಗ ತುಂಬ ಟ್ರೆಂಡ್ ನಡೀತಾ ಇದೆ ಈಗ ಸಿಲ್ವರ್ ಜ್ಯುವೆಲ್ರಿಯಲ್ಲಿ. ಆ್ಯಂಡ್ ಇಷ್ಟೆಲ್ಲ ಕಲೆಕ್ಷನ್ ಸಿಗುತ್ತೆ ಅಂತ ಅಂದಾಗ ಯಾರು ಬಿಡ್ತಾರೆ ಅಲ್ವಾ? ನನಗಂತೂ ಭಾಳ ಇಷ್ಟ ಆಯಿತು. ಸೊ ಎಷ್ಟೊತ್ತಂತ ಅದನ್ನೇ ಹಾಕ್ಕೊಂಡಿದ್ನಲ್ಲ ನಾನು, ರಿಮೂವ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನಗಂತೂ ತೆಗಿಯೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿತ್ತು. ಆ್ಯಂಡ್ ನೀವು ನೋಡ್ಬೋದು ಆ ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬ ಇಷ್ಟ ಆಯಿತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಮ್ಮದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಲ್ಲ, ಆ ಮನೆ ತುಂಬ ಕೆಲವ್ರು ಗೊತ್ತಿಲ್ಲದೆ ಇರೋರೆಲ್ಲ ಮನೆ ಕಂಪ್ಲೀಟ್ ಆಯಿತಾ ಅಂತ ಕೆಲವ್ರು ಕೇಳ್ತಾಯಿದ್ರು. ಆ್ಯಂಡ್ ಕೆಲಸ ನಡೀತಾ ಇದೆ, ಪ್ರತಿಯೊಂದು ಕೆಲಸ ನಡೀತಾ ಇದೆ. ಆ್ಯಂಡ್ ಈಗ ಫ್ರಂಟಲ್ಲಿ ಟೈಲ್ಸ್ ಹಾಕಬೇಕಲ್ಲ, ಅದು ಎಲಿವೇಶನ್ ಹತ್ರ. ಸೊ ಅದಕ್ಕೆ ನಾವು ನಮ್ಮ ಒಂದು ಪ್ಲ್ಯಾನ್ ಇರುತ್ತಲ್ಲ, ಪ್ಲ್ಯಾನಲ್ಲಿ ಯಾವ ಕಲರ್ದು ಏನು ಹಾಕಬೇಕು ಅಂತ ಕೊಟ್ಟಿರ್ತಾರಲ್ಲ, ಅದನ್ನು ನೋಡಿ ಸೆಲೆಕ್ಟ್ ಮಾಡೋಣ. ತೊಗೊಂಡು ಹೋಗಬೇಕಿತ್ತು ನಾವು ಇವತ್ತು ಇಮಿಡಿಯೇಟಾಗಿ. ಅದಕ್ಕೋಸ್ಕರನೇ ಅಲ್ಲಿಂದ ಮುಗಿಸ್ಕೊಂಡು ಚಿಕ್ಕಳ್ಳಿಯಿಂದ ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಇದೊಂದು ಎಮರ್ಜೆನ್ಸಿ ಇತ್ತು ನಮಗೆ. ಸೊ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನಾನು ವೆಯ್ಟ್ ಮಾಡ್ತಾಯಿದ್ದೆ, Naveen ಅದು ಸೆಲೆಕ್ಷನ್ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಫೈನಲಿ ಬಜೆಟ್ ಅದು ರೇಟ್ ಎಲ್ಲ ಸ್ವಲ್ಪ ಬಾರ್ಗೇನ್ ಮಾಡಿಕೊಂಡು.
ಸೊ ದೇವ್ರ ಮನೆಗೆ ಹಿಂದೆ ವಾಲ್ಗೆ ಹಿಂದೆ ಗೋಡೆ ಇರುತ್ತಲ್ಲ, ಅಲ್ಲಿಗೆ ಒಂದು ದೊಡ್ಡದು ದೇವ್ರ ಫೋಟೋ, ಅದೇ ದೇವ್ರದ್ದೇನೆ ಟೈಲ್ಸ್ ಹಾಕ್ಸೋಣ ಅಂದ್ಕೊಂಡಿದ್ದೀವಿ.
ಆ್ಯಕ್ಚುಲಿ ಈ ಟೈಲ್ ಶಾಪಲ್ಲಿ ಏನಂದರೆ ಅದು ರೆಡಿನೂ ಸಿಗುತ್ತಂತೆ. ಈಗೆಲ್ಲ ಇಲ್ಲಿದೆ ನೋಡಿ ಸೈಜ್ ಇದು 8 by 12 8 ಅಂತ ಇಲ್ಲಿ ಏನಿದೆ ಕ್ಯಾಟ್ಲಾಗಲ್ಲಿ ಅದು ರೆಡಿ ಇದೆಯಂತೆ.
size with photos.
ನಾವು ಯಾವುದೇ ಫೋಟೋ ಕೊಟ್ಟರು ಅವ್ರು ಹಾಕ್ಕೊಡ್ತಾರಂತೆ. ಸೊ ಕೆಲವರು ಮನೆ ದೇವರು.
ಸೊ ನಾನು ಯಾವ ದೇವ್ರ ಫೋಟೋನ ಸೆಲೆಕ್ಟ್ ಮಾಡ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಯಾವ ದೇವ್ರ ಫೋಟೋನ ಸೆಲೆಕ್ಟ್ ಮಾಡ್ತೀನಿ ಅಂತ.
ನಿಮ್ಮ ಬಗ್ಗೆ ಮ್ಯಾಕ್ಸಿಮಮ್ ಅರ್ಥ ಮಾಡ್ಕೊಂಡ್ರು ಮ್ಯಾಕ್ಸಿಮಮ್ ನಿನ್ನ ಫಾಲೋವರ್ಸು ಕಮೆಂಟ್ ಮಾಡೇ ಮಾಡ್ತಾರೆ.
ನೋಡೋಣ.
ಮ್ಯಾಕ್ಸಿಮಮ್ ನಾನು ಗೊತ್ತಿರೋಂಗೆ ಜನ ಲಕ್ಷ್ಮೀ ವೆಂಕಟೇಶ್ವರ ಜಾಸ್ತಿ ಹಾಕ್ಸಿರ್ತಾರೆ.
ಇಲ್ಲ, ಅಷ್ಟೊಂದಿಲ್ಲ ಅನಿಸುತ್ತೆ.
ಅಣ್ಣ ಕೊಟ್ಟೆ ಇರೋ ಕಸ್ಟಮರ್.
ಹ್ಞೂ ಫ್ರಂಟಿಂದ ನೋಡಿ, ಫ್ರಂಟು.
ಹಲೋ ಹಲೋ, ಕಸ್ಟಮರ್ ಹತ್ರ ಕೊಟ್ಟೆ,
ಇಲ್ಲ ಅಂದರೆ ಫೋಟೋಸ್ ಇದೆ,
ಹ್ಞೂ ಹ್ಞೂ
ಕಸ್ಟಮರ್ ಹತ್ರ ಕೊಟ್ಟೆ ಇರೋ.
ಬಟ್ ನನಗೆ ಬೇಕಾಗಿರೋ ಫೋಟೋ ಇಲ್ಲ.
ಹಲೋ
ನಂಗೆ ಇದರಲ್ಲೇ ಸಿಗುತ್ತಲ್ಲ ಅವ್ರ ಹತ್ರ.
ಹಲೋ
ಗೂಗಲ್ ಮಾಡಿದ್ರೆ ಆ ಫೋಟೋ ಕೊಟ್ಟರೆ ನೀವು ಕಳಿಸಿದ್ರೆ ಅದು ಯಾವ ಸೈಜಲ್ಲಿ ಬೇಕು ಅದು ಹಾಕ್ಕೊಡ್ತಾರೆ ಅವರು.
ಹ್ಞೂ
ನಿಮ್ಗೆ ಏನು ಅಳತೆ ಹೇಳಿದ್ರೆ ಆ ಅಳತೆ ಕೊಡ್ತಾರೆ. ಕೆಲವರು ಫ್ರಂಟ್ ಬಾಗ್ಲ ಹತ್ರನೂ ಹಾಕ್ಸ್ಕೊತಾರೆ.
ಹಲೋ.
ಈಗ ಹಸು ಕಾಮಧೇನು ಥರ ಅಥವಾ ಏನೋ ಕುದುರೆ ಅದು ಯಾವ್ಯಾವುದೋ ಹಾಕ್ಸ್ಕೊತಾರೆ.
ಫೈನಲಿ ಟೈಲ್ಸ್ ಎಲ್ಲ ಸೆಲೆಕ್ಷನ್ ಆಯಿತು. ಅವರು ಆಟೋದಲ್ಲಿ ಸ್ಟಾಕ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರು. ಅದು ಪೇ ಎಲ್ಲ ಮಾಡಿ ನಾವು ನೆಕ್ಸ್ಟ್ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು Naveen ಕರ್ಕೊಂಡು ಬಂದರು.
Naveen ಜ್ಯೂಸ್ ತೊಗೊಂಡು ಬರ್ತೀನಿ ಅಂತ ಹೋದ್ರು. ನನಗಿಂತ ಅವರೇ ಸುಸ್ತಾಗ್ಬಿಡ್ತಾರೆ ಬೇಗ. ಸೊ ಸುಮಾರು ಹೊತ್ತಾಯ್ತಲ್ಲ, ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಈಗಾಗಲೇ ಟೈಮ್ 1:30 ಆಗ್ತಾಯಿದೆ. ನಮ್ಮಮ್ಮ ಅದೆಲ್ಲಿ ಅಥರ್ವ ನಿನ್ನ ಮಗ ಏನೋ ಕೆಲಸ ಮಾಡಕ್ ಬಿಟ್ಟಿಲ್ಲ ನನಗೆ, ಅದು ಇದು ಅಂತ ಹೇಳ್ತಾರೋ ಏನು ಕತೆನೋ. ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ ಇಲ್ಲಿಗೆ ಬಾ ಅಂತ ಅಂದಿದ್ರು. ಅದಕ್ಕೆ ಅಡುಗೆ ಟೆನ್ಷನ್ ಇಲ್ವಲ್ಲ, ಆರಾಮಾಗಿದ್ದೆ. ಈಗ ಜ್ಯೂಸ್ ಕುಡಿದು ಮನೆಗೆ ಹೋಗ್ಬೇಕು.
ನಾವು ಅಲ್ಲಿಂದ ಹೊರಟು ಬರೋಷ್ಟರಲ್ಲಿ ನಮ್ಮ ಮಾವ ನಮ್ಮ ಹೊಸ ಮನೆ ಹತ್ರ ಬಂದು ನೋಡ್ತಾಯಿದ್ರು ಎಲ್ಲ. ನಮಗೆ ಹೇಳೇ ಇಲ್ಲ ಅವರು ಬರ್ತಾಯಿದ್ದೀನಿ ಏನು ಅಂತ ಅಂದ್ಬಿಟ್ಟು ಹಾಗೆ ಬಂದಿದ್ದರು. ನಾವು ಟೈಲ್ಸ್ ಹಿಂದೆ ಬರ್ತಾಯಿತ್ತು, ನಾವು ಬಂದ್ವಿ. ಹಾಗೆಯೇ ಮನೆ ಕೆಲಸ ಎಲ್ಲ ನಾನು ಹೇಳಿದ್ನಲ್ಲ, ಸ್ವಲ್ಪ ಬೇಗನೆ ಮಾಡಿಸಿ ನಾವು ಶ್ರಾವಣ ಮಾಸಕ್ಕೆ ಗೃಹ ಪ್ರವೇಶ ಮಾಡೋ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ನಮ್ಮ ಅತ್ತೆ ಮಾವನ ಜೊತೆ ಶೇರ್ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಇಷ್ಟು ಇನ್ನೂ ಕೆಲಸ ಇಷ್ಟೊಂದೆಲ್ಲ ಪೆಂಡಿಂಗ್ ಇದೆ, ಎಲ್ಲಿ ಮಾಡೋದಕ್ಕಾಗುತ್ತೆ ನೀವು ನೆಕ್ಸ್ಟ್ ಮಂತೆ ಅಂತ ಕೇಳ್ತಾಯಿದ್ರು. ಇಲ್ಲ, ನಾವು ಗೊತ್ತಾಯಿತು ನಮಗೆ ಲೇಬರೆಲ್ಲ ಸ್ವಲ್ಪ ಲೇಟಾಗಿ ಬಂದ್ರಲ್ಲ, ಅದರಿಂದ ನಾವು ನೆಕ್ಸ್ಟ್ ಮಂತಿಗೆ ಇಂಟೀರಿಯರ್ ಕೆಲಸಕ್ಕೆಲ್ಲ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಆಗಲ್ಲಪ್ಪ, ನಮಗೆ ನೆಕ್ಸ್ಟ್ ಮಂತಿಗೆ ನಾವು ಗೃಹ ಪ್ರವೇಶ ಮಾಡಲಿಕ್ಕಾಗಲ್ಲ, ಸೊ ನಮ್ಗೆ ಇನ್ನು ಸ್ವಲ್ಪ ಟೈಮ್ ಬೇಕಾಗುತ್ತೆ, ನೋಡೋಣ ಅಂತ ಹೇಳಿದೆ ನಾನು. ಹಾಗೆ ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಸ್ಟಾರ್ಟಿಂಗಲ್ಲಿ ಅದು ಸಿಮೆಂಟ್ ತರಿಸಿದ್ರಲ್ಲ, ಅದು ನಾವು ಶೆಡ್ಡಲ್ಲಿ ಇಟ್ಟಿದ್ವಲ್ಲ, ಆಗ ಸ್ವಲ್ಪ ಒಂದು 4-5 ಮೂಟೆ ಅದು ಏನಾಗ್ಬಿಟ್ಟಿದೆ, ಗಟ್ಟಿ ಆಗಿಬಿಟ್ಟಿದೆ ಸಿಮೆಂಟು. ಅದ್ರ ಬಗ್ಗೆನೇ ಹೇಳ್ತಾಯಿದ್ರು, ಸ್ವಲ್ಪ ನೋಡ್ಕೊಂಡು ಅದನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡ್ಕೊಳ್ಳೋದಲ್ವಾ, ಅದು ವೇಸ್ಟ್ ಆಗಲಿಲ್ವಾ ಅಂತ. ಸೊ ಮನೆ ಕಟ್ಟಬೇಕಾದ್ರೆ ಈ ಥರ ಸಣ್ಣದು ಪುಟ್ಟದ್ದು ಅನ್ನೋದೇನಾದರೂ ಒಂದು ಆಗೇ ಆಗುತ್ತೆ. ಆ್ಯಂಡ್ ಈಗ ಒಳಗಡೆ ಬಂದು ಏನೋ ಒಂಥರ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್, ಸೀರಿಯಸ್ಲಿ ಏನೋ ತುಂಬಾ ಖುಷಿ ಆಗ್ತಾಯಿತ್ತು. ಅಂದರೆ ಈಗ ಇಷ್ಟು ದಿನ ಆಗಿದ್ದ ಕೆಲಸ ಬೇರೆ, ಈಗ ಸುತ್ತ ಕಾಂಪೌಂಡು ಗೇಟು ಎಲ್ಲ ಬರುತ್ತೆ, ಮತ್ತು ಒಳಗಡೆ ಕೆಲಸಗಳು ಪ್ಲಂಬಿಂಗು, ಎಲೆಕ್ಟ್ರಿಕ್ಕು, ಮತ್ತು granite, flooring work, tiles work, paint work. So ಈ ಕೆಲಸಗಳೆಲ್ಲ ನೋಡ್ತಾ ಇದ್ದರೆ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಓ, ನಮ್ಮ ಮನೆ ಇನ್ನೇನೋ ಕಂಪ್ಲೀಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಏನೋ ಒಂಥರ ಸಮಾಧಾನ ಆಗ್ತಾಯಿತ್ತು. ಸೀರಿಯಸ್ಲಿ ನಮಗೂ ಅನುಭವ ಬಂದಿದ್ದು, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. I think ಮದುವೆ ಹುಡುಗ ಹುಡುಗಿ ಮತ್ತು ಒಂದು ತಾಳಿ ಇದ್ದರೆ ಆಗ್ಬಿಡ್ತೇನೋ, ಬಟ್ ಮನೆ ಅಂತೂ ಸೀರಿಯಸ್ಲಿ ತುಂಬಾ ಕಷ್ಟ ಇದೆ ಕಟ್ಟೋದು. ಪ್ರತಿಯೊಂದು ವರ್ಕ್ ಮಾಡಿಸ್ಬೇಕಾದ್ರೂ ದುಡ್ಡು ದುಡ್ಡು ದುಡ್ಡು, ಮೆಟೀರಿಯಲ್ಗಿರ್ಬೋದು, ಲೇಬರ್ಗೆ ಎಷ್ಟೊಂದು ಕೊಡಬೇಕು. ಆ್ಯಂಡ್ ಅದ್ರ ಬಗ್ಗೆ ನಮ್ಮ ಅನುಭವಕ್ಕೆ ಬಂದಾಗಲೇ ಅದು ಎಷ್ಟು ಕಷ್ಟ ಅಂತ ಗೊತ್ತಾಗಿದ್ದು. ಬಟ್ ಅದ್ರಲ್ಲಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅದರಲ್ಲೂ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಏನೋ ಒಂದು ಸ್ವಂತ ಗೂಡನ್ನ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇರ್ತೀವಿ ನೋಡಿ, ಅವಾಗಂತೂ ಸಿಕ್ಕಾಪಟ್ಟೆ ಒಂಥರ ಸಮಾಧಾನ, ಮನಸ್ಸಿಗೆ ನೆಮ್ಮದಿ, ಖುಷಿ. ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ನಮ್ಮ ಮನೆ ಕಂಪ್ಲೀಟ್ ಆಗುತ್ತೆ, ಆ ಗೃಹ ಪ್ರವೇಶ ಯಾವಾಗ ಆಗುತ್ತೆ ಏನು. ಆ್ಯಂಡ್ ದೇವರು ಎಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ಏನೋ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಹಾಗೆ ನಾವು ಮನೆಗೆ ಬಂದ್ವಿ, ಈವ್ನಿಂಗ್ ಆಗಿದೆ ಈಗ.
ಅಣ್ಣ ಎಲ್ಲೋಗಿದ್ದ?
ಜೀವಿತ್ ಹಾಸ್ಟೆಲಲ್ಲಿದ್ದ ಅಲ್ಲ ಅವನು, ಇವತ್ತು ಅವನಿಗೆ ಪರ್ಮಿಷನ್ ಇತ್ತು ಮನೆಗೆ ಹೋಗೋದಕ್ಕೆ, ಅವನು ಬಂದಿದ್ದ, ತುಂಬಾ ಖುಷಿ ಆಯಿತು.
ಕಾಲೇಜ್ ಕಟಿಂಗ್ ಎಲ್ಲ
ಸುಮಾರು ಒಂದು ತಿಂಗಳಾಗಿತ್ತಲ್ಲ ಅವನನ್ನು ನೋಡಿ.
ಮಾಡ್ಸೇ ಇಲ್ಲ.
ಸೊ ನಮ್ಮಕ್ಕ ಅವನಿಗೋಸ್ಕರ ಸ್ವೀಟ್ಸ್, ಜಾಮೂನ್ ಅಂದರೆ ಇಷ್ಟ, ಅದನ್ನು ಮಾಡಿದ್ದೀನಿ ಅಂತ ಹೇಳಿದ್ಲು.
ಆ.
ಸೊ ಎಲ್ಲರೂ ಬನ್ನಿ ಇಲ್ಲಿಗೇನೆ ಅಂತ ಈಗ ಜೀವಿತ್ನ ಬಿಟ್ಬಿಟ್ಟು ನಾವು ಕೂಡ ಸ್ವಲ್ಪ ಹೊತ್ತಲ್ಲಿ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ವಾಪಸ್ ಆಗಬೇಕು.
ಏ, ಚಡ್ಡಿ ಹಾಕೊಳ್ಳೋ.
ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.
ಚಡ್ಡಿ ಹಾಕೋ.
ಸೊ ಹೀಗೆ ಸಪೋರ್ಟ್ ಮಾಡಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.